ವಿಶ್ವ ಸಹೋದರತ್ವ ದಿನಾಚರಣೆಯ ಅಂಗವಾಗಿ ಹಾಗೂ ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿ ಅವರ 18ನೇ ಪುಣ್ಯ ಸ್ಮರಣೆ ಸ್ಮರಣಾರ್ಥ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಾಮಾಜಿಕ ಸೇವಾ ವಿಭಾಗದಿಂದ ದೇಶವ್ಯಾಪಿ ಮಹಾರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಇದರ ಅಂಗವಾಗಿ ಮುದ್ದೇಬಿಹಾಳದ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಆಗಸ್ಟ್ 23 ಶನಿವಾರ ಮಹಾರಕ್ತದಾನ ಶಿಬಿರ ನಡೆಯಲಿದೆ ಎಂದು ವಿಶ್ವವಿದ್ಯಾಲಯದ ರಾಜಯೋಗಿನಿ ಬ್ರಹ್ಮಕುಮಾರಿ ಮಂಜುಳಾ ಅಕ್ಕ ತಿಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ರೆಡ್ ಕ್ರಾಸ್ ಸೊಸೈಟಿ, ವಿಶ್ವವಿದ್ಯಾಲಯಗಳು, ಕಾಲೇಜುಗಳು ಮತ್ತು ಇತರೆ ಪ್ರಮುಖ ಸಮಾಜ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ದೇಶಾದ್ಯಂತ ಆಯೋಜಿಸಲಾಗಿದೆ. ನಮ್ಮ ಮುದ್ದೇಬಿಹಾಳ್ ಪಟ್ಟಣದ ಪದವಿ ಕಾಲೇಜು ವಿದ್ಯಾರ್ಥಿಗಳು, ಯುವಕರು ಮತ್ತು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಪ್ರತಿನಿಧಿಗಳು ಸ್ವಯಂ ಪ್ರೇರಿತರಾಗಿ ರಕ್ತದಾನದಲ್ಲಿ ಪಾಲ್ಗೊಂಡು ಒಂದು ಅಮೂಲ್ಯವಾದ ಜೀವ ಉಳಿಸಲು ರಕ್ತದಾನ ಮಾಡಬೇಕು ಎಂದು ಅವರು ಕರೆ ನೀಡಿದರು. ಆಗಸ್ಟ್ 23 ಶನಿವಾರ ಬೆಳಗ್ಗೆ 10:30ಕ್ಕೆ ರಕ್ತದಾನ ಶಿಬಿರ ಪ್ರಾರಂಭವಾಗಲಿದ್ದು, ಈ ವೇಳೆ ಪದವಿ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ರಕ್ತದಾನದ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡುವ ದಾನಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಗುತ್ತದೆ.
ಓಂ ಶಾಂತಿ. ನಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ವತಿಯಿಂದ ಅಂತಾರಾಷ್ಟ್ರೀಯ ಒಂದು ಹೆಡ್ ಕ್ವಾರ್ಟರ್ ಮೌಂಟ್ ಅಬುದಲ್ಲಿ ಈ ಒಂದು ನಿರ್ಣಯ ತಗೊಳ್ಳಾಯಿತು. ಏನಂತಂದರೆ, ಪ್ರಕಾಶಮಣಿ ದಾದೀಜಿಯವರ ಸ್ಮರಣಾರ್ಥ ಅವರ 18ನೇ ಪುಣ್ಯಸ್ಮೃತಿ ದಿವಸದ ನಿಮಿತ್ತವಾಗಿ ಭಾರತದಾದ್ಯಂತ ಒಂದು ಮೆಗಾ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಮುದ್ದೇಬಿಹಾಳದಲ್ಲಿ ಶನಿವಾರ 23 ಆಗಸ್ಟಕ್ಕೆ ಮಾಡಿಕೊಳ್ಬೇಕು ಅಂಥೇಳಿ ನಿರ್ಣಯಿಸಿದ್ದೇವೆ. ಈ ಒಂದು ರಕ್ತದಾನ ಶಿಬಿರ ಒಂದು ಪುಣ್ಯದ ಕಾರ್ಯ ಆಗಿದೆ. ಅನೇಕರ ಜೀವ ಉಳಿಸುವಂಥ ಒಂದು ಸಾಧನ ಆಗಿದೆ. ಈ ಒಂದು ಕಾರ್ಯ 10:30ಗೆ ಪ್ರಾರಂಭ ಆಗ್ತದೆ ಓಂ ಶಾಂತಿ ಭವನ ಮುದ್ದೇಬಿಹಾಳದಲ್ಲಿ. ಅದಕ್ಕೆ ಹಾಗಂತೂ ಕಾಲೇಜಿನ ವಿದ್ಯಾರ್ಥಿಗಳು, ಡಿಗ್ರಿ ಕಾಲೇಜ್ ವಿದ್ಯಾರ್ಥಿಗಳನ್ನು ಆಹ್ವಾನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾನು ವಿನಂತಿಸಿಕೊಳ್ಳೋದು ನಮ್ಮ ವಿದ್ಯಾಲಯದ ಪ್ರತಿಯಿಂದ ಏನಂದರೆ, ಮುದ್ದೇಬಿಹಾಳದ ಸರ್ವ ನಾಗರಿಕರು ಕೂಡ ಮತ್ತು ಅನೇಕ ಸಂಘ ಸಂಸ್ಥೆಯವರು ಕೂಡ, ಎಲ್ಲ ಯುವಕರು ಎಲ್ಲರಿಗೂ ಕೂಡ ಇದು ಆಮಂತ್ರಣ ಕೊಡಲಾಗ್ತಾ ಇದೆ. ತಾವೆಲ್ಲರೂ ಈ ಒಂದು ಮಹಾದಾನದ ಒಂದು ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತರಾಗಿ ಬಂದು ಭಾಗಿಗಳಾಗ್ತೀರಿ ಮತ್ತು ಈ ರಕ್ತದಾನ ಶಿಬಿರದ ಕಾರ್ಯವನ್ನು ಸಫಲಗೊಳಿಸ್ತೀರಿ ಅಂತ ತಮ್ಮೆಲ್ಲರಿಗೂ ಇನ್ ಅಡ್ವಾನ್ಸ್ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮ್ಮೆಲ್ಲರಲ್ಲಿ ವಿನಂತಿ ಇದೆ. ಮತ್ತು ಈ ರಕ್ತದಾನ ಶಿಬಿರದ ನಿಮಿತ್ತ ಪರಮಾತ್ಮನ ಮನೆಯಲ್ಲಿ ಪ್ರಸಾದ, ಹಣ್ಣು ಇದೆಲ್ಲನೂ ಕೂಡ ಕೊಡ್ ಮಾಡಲಾಗ್ತದೆ. ರಕ್ತದಾನ ಮಾಡುವಂಥ ಎಲ್ಲ ಶಿಬಿರಾರ್ಥಿಗಳೇನೆಲ್ಲ ಬರ್ತೀರಿ, ಅವರೆಲ್ಲರಿಗೂ ಕೂಡ ಈ ವಿದ್ಯಾಲಯದ ವತಿಯಿಂದ ದಾದೀಜಿಯವರ ಒಂದು ಸ್ಮರಣಾರ್ಥದ ಸರ್ಟಿಫಿಕೇಟನ್ನು ಕೊಡಮಾಡಲಾಗ್ತದೆ. ಆ ಒಂದು ಸರ್ಟಿಫಿಕೇಟ್ ತಮ್ಮೆಲ್ಲರಿಗೂ ಕೂಡ ಸಿಗ್ತದೆ. ಅದಕ್ಕೆ ತಾವೆಲ್ಲ ಸಹಕರಿಸ್ತೀರಿ ಅಂಥೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳೊಂದಿಗೆ ನಾನು ಈ ವಿನಂತಿ ಮಾಡ್ಕೋತಾ ಇದ್ದೇನೆ. ಓಂ ಶಾಂತಿ.